ಹಾಯ್ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ನಾನು ಟೈಮ್ ಪಾಸ್ಗೆ ಇಲ್ಲಿ ಗದ್ದೆ ಹತ್ರ ಕೂತ್ಕೊಂಡಿದ್ದೆ. ಬಟ್ ಇಲ್ಲಿ ಒಂದು ಶಾಕ್ ಆಯಿತು. ನಾನು ಗ್ರೀನ್ ಗ್ರೀನ್ ಆಗಿದೆಯಲ್ಲ ಅಂದ್ಕೊಂಡು ಅದನ್ನೇ ನೋಡ್ತಾ ಇದ್ದೆ. ಬಟ್ ಗ್ರೀನ್ ಒಳಗೂ ಒಂದು ಗ್ರೀನ್ ಹುಳ ಇದೆ. ಅದು grasshopper ಏನೋ ಅಂತ ಅಂತಾರೆ, ನಮ್ಮ ಕಡೆ ಮಿಡತೆ ಅಂತಲೇ ಕರೀತಾರೆ. ನೋಡ್ತಾ ಇದ್ದೀರಿ ಎಷ್ಟು ಉದ್ದ ಇದೆ. ನಾನು ಒಂದು ಕ್ಷಣ ಏನಪ್ಪ ಇದು ಈ ಥರ ಕಡ್ಡಿ ಅಂದ್ಕೊಂಡೆ, ಬಟ್ ಆದರೆ ಕಡ್ಡಿ ಅಲ್ಲ, ಮಿಡತೆ. ಇದು ತುಂಬ ಲಾಂಗ್ ಆಗಿದೆ, ಒಳ್ಳೆ ಬೇಟೆ ಮಾಡ್ತಿದೆ ಅಂತ ಅನಿಸ್ತಿದೆ ಸ್ನೇಹಿತರೆ. ಅದು ನೋಡಿ ಬಾಯಿಲಿ ಅದು grasshopper, ಅದು ಚಿಕ್ಕದಾಗಿ ಬರುತ್ತೆ ನೋಡಿ, ಚಿಕ್ಕದಾಗಿ ಜಂಪ್ ಹೊಡಿಯುತ್ತಲ್ಲ ಆ ಥರದ್ದು. ಇದು ಅದನ್ನು ಹಿಡ್ಕೊಂಡ್ಬಿಟ್ಟಿದೆ, ಹಿಡ್ಕೊಂಡು ಲಾಕ್ ಮಾಡಿದೆ. ತಲೆನೇ ಇಲ್ಲ ಸ್ನೇಹಿತರೆ, ಎಲ್ಲ ತಿಂದು ಖಾಲಿ ಮಾಡಿಬಿಟ್ಟಿದೆ ಎಮ್ಮೆ ಥರ. ನಾವು ಬೇಟೆ ಮಾಡೋದು ತಪ್ಪು ಅಂತೀವಿ, ಆದರೆ ದೇವರು ಮನುಷ್ಯ ಬುದ್ಧಿಜೀವಿಯಾಗಿರೋದ್ರಿಂದ ಬೇಟೆ ಮಾಡೋದು ತಪ್ಪು ಅಂತ ನಾವು ಅನ್ಕೋತೀವಿ. ಬುದ್ಧಿ ಇಲ್ಲದೆ ಬೇಟೆ ಮಾಡಿದರೆ ಅದು ತಪ್ಪಾಗ್ತಿರ್ಲಿಲ್ಲ, ಅದು ಹೊಟ್ಟೆ ಪಾಡಾಗ್ತಿತ್ತು ಸ್ನೇಹಿತರೆ. ಬುದ್ಧಿ ಇರೋದ್ರಿಂದ ಯಾವ ಥರ ತಪ್ಪಾಗುತ್ತೆ ಅಂತ ಗೊತ್ತಿದ್ದು ನಾವು ಹಿಂಸೆ ಕೊಡ್ತೀವಿ, ಬ ಗೊತ್ತಿದ್ದು ನಾವು ಬೇಟೆ ಮಾಡ್ತೀವಿ, ಅದು ತಪ್ಪಾಗ್ಬಿಡುತ್ತೆ ಸ್ನೇಹಿತರೆ. ಅದು ಪಾಪ ಅಂತಲೂ ಕನ್ಸಿಡರ್ ಮಾಡ್ಬೋದು. ಬಟ್ ಇದು ನಾವು ಬುದ್ಧಿ ಇಲ್ಲದೆ ಇದ್ದರೆ, ಪ್ರಾಣಿ ಪಕ್ಷಿಗಳ ಥರ ಮಾತುಕತೆ ಇಲ್ಲದೆ ಇದ್ದರೆ, ಅದು ಹಸು ಆದಾಗ ಮಾತ್ರ ಬೇಟೆ ಮಾಡ್ತಿದ್ದೋ, ಅದು ಹೊಟ್ಟೆಪಾಡಿನ ಜೀವನ ಆಗ್ತಿತ್ತು, ಹೌದಲ್ವಾ? ಸೊ ಹೊಟ್ಟೆಪಾಡಿನ ಜೀವನ ಭಗವಂತನೇ ಕೊಟ್ಟಿರ್ತಕ್ಕಂಥದ್ದು. ಇದೊಂದು ಚೈನ್ ಲಿಂಕು. ಸೊ ನಿಮಗೆ ಗೊತ್ತಿರುತ್ತೆ ಚೈನ್ ಲಿಂಕು, ಸೊಳ್ಳೆನ ಕಪ್ಪೆ, ಕಪ್ಪೆನ ಹಾವು, ಹಾವನ್ನು ಗರುಡ, ಈ ಥರ ಚೈನ್ ಲಿಂಕ್ ಇರುತ್ತೆ ಸ್ನೇಹಿತರೆ. ಬಟ್ ಇದು ನಾವು ಚೈನ್ ಲಿಂಕನ್ನು ದಾಟಿದ್ದೀವಿ ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ ಹೊಟ್ಟೆ ಕಾಡಿ ಹೊಟ್ಟೆಪಾಡಿಗೆ ಜೀವನ ಮಾಡೋದಲ್ಲದೆ ಎಕ್ಸ್ಟ್ರಾ ಕೂಡಿ ಕೊತ್ತಿದ್ದೀವಿ ನಾವು. ನೀವೇ ಯೋಚನೆ ಮಾಡಿ, ಎಕ್ಸ್ಟ್ರಾ ಕೂಡಿ ಕೊತ್ತಿದ್ದೀವಿ ಅಂತ ಅನಿಸುತ್ತಾ ಇಲ್ವಾ? ಅಲ್ವಾ? ಸೊ ಅದೇ ಸ್ವಾರ್ಥ ಅಂತ ಕರಿತೀವಿ, ಅದನ್ನೇ ಅಧರ್ಮ ಅಂತ ಅನ್ಬೋದು, ಸ್ವಾರ್ಥ ಅನ್ಬೋದು, ಅತಿ ಆಸೆ ಅನ್ಬೋದು, ಏನು ಬೇಕಾದ್ರೂ ತಿಳ್ಕೊಬೋದು ಸ್ನೇಹಿತರೆ. ಆದರೆ ಇಲ್ಲಿ ನಾವು ಇದನ್ನು ನೋಡ್ತಾ ಇರೋದ್ರಿಂದ ಇದು ಸ್ವಾರ್ಥನೂ ಅಲ್ಲ, ಅತಿ ಆಸೆನೂ ಅಲ್ಲ. ಚೈನ್ ಲಿಂಕ್ ಹೇಗಿದೆಯೋ ಅದೇ ರೀತಿ ನಡೀತಿದೆ ಸ್ನೇಹಿತರೆ. ಅದು ಹಸುವಾಗಿದೆ, ಇದು ಬೇಟೆ ಮಾಡಿದೆ, ಹೊಟ್ಟೆ ತುಂಬ ತಿನ್ಕೋತಾ ಇದೆ. ಇದು ಅದ್ಭುತ. ಆದರೂ ನೋಡಿ ಸ್ನೇಹಿತರೆ, ಎಷ್ಟು ಉದ್ದ ಇದೆ, ಒಳ್ಳೆ ಕಡ್ಡಿ ಇದ್ದಂಗಿದೆ. ಆದರೂ ಅದ್ರ ಕೈಗಳು ನೋಡಿ ಯಾವ ಥರ ಲಾಕ್ ಮಾಡಿದೆ ಅಂದರೆ ಅದ್ರ ಭಯಂಕರ ಅನಿಸುತ್ತೆ ನೋಡಿ. ಅದು ರೆಕ್ಕೆ ಅನಿಸುತ್ತೆ, ಆ ರೆಕ್ಕೆನ ಹೆಂಗೆ ತಿನ್ಕೊತಾ ಇದೆ, ಒಳ್ಳೆ ರಾಕ್ಷಸ ತಿಂದಂಗೆ ತಿಂತಾ ಇದೆ ಸ್ನೇಹಿತರೆ. ಹ್ಞೂ ನಾನು ಸ್ವಲ್ಪ ಹತ್ರಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಅಬ್ಬಾ, ನನಗೂ ಕಚ್ಚಿಬಿಡುತ್ತಾ ಅಂತ ಭಯ ಬೇರೆ.
ವಾವ್ ವಾವ್, ನಾನಂತೂ ಸಸ್ಯಾಹಾರಿ, ಆದರೆ ಈ ಸಸ್ಯಾಹಾರಿ ಆಗಿರೋದ್ರಿಂದ ನಾನು ಇದು ಮಾಂಸ ತಿಂತಾ ಇರೋದು ನೋಡಿದ್ರೆ ಬೇಜಾರಾಗ್ತಿದೆ. ಒಂದು ಜೀವನ ಕೊಂದು ಯಾವ ರೀತಿ ಕಚ್ಚ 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 ಅಂತ ತಿಂತಿದೆ ಅಂದರೆ ಅಯ್ಯೋ ನನಗೆ ಥೂ ಥೂ ಅಂತ ಅನಿಸ್ತಿದೆ, ಅಸಹ್ಯ ಅನಿಸ್ತಿದೆ ಸ್ನೇಹಿತರೆ. ಆದರೆ ಇದು ಇರುವಂಥ ರಿಯಲ್ ಫ್ಯಾಕ್ಟು, ನಿಜವಾದ ಲೈಫು, ಲೈಫ್ ಸ್ಟೈಲು, ಏನೂ ಮಾಡೋಕ್ಕಾಗಲ್ಲ. ದೇವರು ಇದೇ ಥರನೇ ಅಲ್ವಾ ಸೃಷ್ಟಿ ಮಾಡಿರ್ತಾರೆ. ಜಿಂಕೆನ ಹುಲಿ ಬೇಟೆಯಾಡುತ್ತೆ, ಹುಲಿನ ಮನುಷ್ಯನೇ ಬೇಟೆಯಾಡ್ತಾನೆ ಅಲ್ವಾ? ಅದೇ ರೀತಿ ಇದನ್ನು ನಾನು ಹತ್ರ ಹೋಗ್ತಾ ಇದ್ದೀನಿ ಅಂತ ಅದು ಹತ್ರ ದೂರ ಹೋಗ್ತಾ ಇದೆ. ನಾವಿರುವುದನ್ನು ಅದು ಕಂಡಿದೆ, ಯಾರೋ ಇದ್ದಾರೆ ಅಂದ್ಕೊಂಡು ಆ ಕಡೆ ಬಚ್ಚಿ ಮರೆ ಮಾಡ್ಕೊತಾ ಇದೆ. ಫ್ರಂಟಿಂದ ನೋಡ್ತಾ ಇದ್ದೀನಿ, ಫ್ರಂಟಿಂದ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಗಾಳಿ ಬೀಸ್ತಾ ಇರೋದ್ರಿಂದ ನೋಡಿ ಮರೆಗೆ ಹೋಗ್ಬಿಡ್ತೇವೆ ಸ್ನೇಹಿತರೆ. ಅಬ್ಬಾ, ಹಂಗೆ ವೆಯ್ಟ್ ಮಾಡಿ ತೋರಿಸ್ತೀನಿ ನೋಡಿ. ಯಾವ ರೀತಿ ಕೆಳಗಡೆ ಹೋಗ್ಬಿಟ್ಟಿದೆ, ಕೆಳಗಡೆ ಹೋಗಿ ಕೆಳಗಡೆ ತಿಂತಾ ಇದೆ ನೋಡಿ. ನೇತಾಡ್ತಾ ಇದೆ, ನೇತಾಡ್ಕೊಂಡು ತಿಂತಾ ಇದೆ ಸ್ನೇಹಿತರೆ. ಕೆಳಗಡೆ ಕೆಳಗಡೆ ಹೋಗ್ತಾ ಇದೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಗೂ ಮೇಟ್ ಮೋಟಿವೇಶನ್ ಆಗುತ್ತೆ ಸ್ನೇಹಿತರೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಲೈಕ್ ಮಾಡಿದ್ರೆ, ಕಮೆಂಟ್ ಮಾಡಿದ್ರೆ ನಮಗೊಂಥರ ಖುಷಿ ಅನಿಸುತ್ತೆ. ನಮಗೆ ಫಾಲೋವರ್ಸ್ ಇದ್ದಾರೆ, ನಮ್ಮ ವಿಡಿಯೋಗಳು ಇಷ್ಟಪಡ್ತಿದ್ದಾರೆ, ಸೊ ಅವ್ರಿಗೋಸ್ಕರನಾದರೂ ನಾವು ಒಂದೊಂದು ಕೆಲವು ಒಳ್ಳೊಳ್ಳೆ ವಿಡಿಯೋ ಮಾಡೋಣ ಅಂತ ನಮಗೂ ಆಸೆ ಆಗುತ್ತೆ ಸ್ನೇಹಿತರೆ. ಸೊ ಅದರಿಂದನೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ನಾವು ಕೇಳ್ಕೊತಿರ್ತೀವಿ ಸ್ನೇಹಿತರೆ. ವಿಡಿಯೋ ಇಷ್ಟ ಇದ್ದರೆ ಬೆಂಬಲಿಸಿ ಸ್ನೇಹಿತರೆ.